Good morning, uh, D X N family. My name is Ananda Masali, Bagalkot, Karnataka state. My mobile number is nine one nine nine two four two four nine four seven seven zero. ಇದು ನನ್ನ ಮೂವತ್ತನೆಯ ವಿಡಿಯೋ. ನಾನು ಬಹುತೇಕ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಷಯ ಹಾಗೂ ನಮ್ಮ D X N ಪ್ರಾಡಕ್ಟ್ಗಳ ಬಗ್ಗೆ ಮಾತನಾಡಿದ್ದೇನೆ. ಒಂದೆರಡು ಸಾರಿ ಆಧ್ಯಾತ್ಮಿಕ ವಿಷಯ, ಸಾಮಾನ್ಯವಾಗಿ ಜನರಲ್ ನಾಲೆಡ್ಜ್ ಬಗ್ಗೆ ಒಂದು ಎರಡು ಮೂರು ವಿಡಿಯೋಗಳನ್ನು ಮಾತಾಡಿದ್ದೀನಿ. ನನಗೆ ಜ್ಯೋತಿಷ್ಯದಲ್ಲಿ ಕೂಡ ಆಸಕ್ತಿ ಇದೆ ಅಂತ ಈ ಮುಂಚೆ ಒಂದು ಸಾರಿ ಹೇಳ್ಕೊಂಡಿದ್ದೀನಿ ನಾನು. ಅದರ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಮಾಡ್ತೀನಿ ಅಂತ ಕೂಡ ಹೇಳಿದ್ದೆ ನಾನು. ಇವತ್ತಿನ ದಿವಸ ನಾನು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ವಿಚಾರಗಳನ್ನು ತಮ್ಮ ಜೊತೆ ಹಂಚ್ಕೋಬೇಕು ಅಂತ ಆಲೋಚನೆ ಮಾಡಿದ್ದೀನಿ. ಸಾಮಾನ್ಯವಾಗಿ ಬಹುತೇಕ ಭಾರತೀಯರು ಜ್ಯೋತಿಷ್ಯವನ್ನು ನಂಬುತ್ತಾರೆ. ಆದರೆ ಅದು ಜ್ಯೋತಿಷ್ಯ ನಿಜಾನ? ನಿಜವಾಗಲೂ ಅದರಿಂದ ನಮ್ಮ ಭವಿಷ್ಯ ಗೊತ್ತಾಗತ್ತಾ? ನಿಜವಾಗಲೂ ಅದರಿಂದ ನಮ್ಮ ಮುಂದಿನ ಆಗು ಆಗು ಹೋಗುಗಳು ನಿಖರವಾಗಿ ಗೊತ್ತಾಗ್ತಾವ ಅನ್ನೋದು ಸಾಮಾನ್ಯವಾಗಿ ಎಲ್ರಿಗೂ ಒಂದು ಕುತೂಹಲದ ವಿಷಯ. ಅದು ಜ್ಯೋತಿಷ್ಯ ಅನ್ನೋದೇ ಒಂದು ಕುತೂಹಲದ ವಿಷಯ. ಅದರಲ್ಲಿ ಸತ್ಯಾಂಶ ಏನಾದರೂ ಇದೆಯಾ ಅಂತ ನನ್ನ ಕೇಳಿದರೆ, ಹೌದು, ಸತ್ಯಾಂಶ ಇದೆ. ಆದರೆ ನನ್ನ ಸ್ವಂತ ಅನುಭವದ ಪ್ರಕಾರ ಹೇಳುವುದಾದರೆ ನೂರಕ್ಕೆ ನೂರು ಸತ್ಯಾಂಶ ಇದರಲ್ಲಿ ಐತೆ ಅಂತ ನನಗೆ ಅನಿಸಿಲ್ಲ. ನನಗನಿಸಿಲ್ಲ, ಬೇರೆದವ್ರಿಗೆ ಅನಿಸಿರ್ಬೋದೇನೋ. ಯಾಕಂದರೆ ಯಾರ್ದು ತಕರಾರು ಬರಬಾರ್ದಲ್ವ ನಮಗೆ. ನನಗಿಂತಲೂ ತಿಳುವಳಿಕಿದ್ದವರು ಸಾಕಷ್ಟು ಜನ ಇರ್ತಾರೆ. ಅದಕ್ಕೋಸ್ಕರ ನಾನೇನು ಹೇಳ್ತೀನಿ ಅಂದರೆ, ನನಗೇನು ತಿಳಿದದ ಅಷ್ಟನ್ನು ಹೇಳ್ತೀನಿ ನಾನು. ಮತ್ತು ನಾನು ಮತ್ತು ಈ ಜ್ಯೋತಿಷ್ಯದ ಒಡನಾಟ, ಆಸ್ಟ್ರಾಲಜಿ, ಇಂಗ್ಲೀಷ್ನೊಳಗೆ ಅದಕ್ಕೆ ಆಸ್ಟ್ರಾಲಜಿ ಅಂತಾರೆ. ಕಳೆದ ಸುಮಾರು ಮೂವತ್ತ್ನಾಲ್ಕು ವರ್ಷಗಳಿಂದ ನನಗೆ ಮತ್ತು ಜ್ಯೋತಿಷ್ಯಕ್ಕೆ ಒಂದು ಒಡನಾಟ ಐತಿ. ಹತ್ತೊಂಬತ್ತು ನೂರ ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನನಗೆ ಏನಂದರೆ ಆಕಸ್ಮಿಕವಾಗಿ ಒಂದು ಸಾರಿ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಗ್ರಂಥಗಳು, ಅದರಲ್ಲೂ ವಿಶೇಷವಾಗಿ ಬಿ ವಿ ರಾಮಣ್ಣವರು ಬರೆದಂಥ ಗ್ರಂಥಗಳು, ಜೊತೆಗೆ ಒಂದು ಮರಾಠಿ, ಒಂದು ಹಿಂದಿ, ಒಂದು ಮೂರ್ನಾಲ್ಕು ಇಂಗ್ಲೀಷ್ ಗ್ರಂಥಗಳು ನಮ್ಮ ಆತ್ಮೀಯ ಸ್ನೇಹಿತರೊಬ್ಬರಿಂದ ನನಗೆ ದೊರಕಿದವು. ಅವು ಆ ಗ್ರಂಥಗಳು ನನ್ನ ಮನೆಗೆ ಬಂದ ನಂತರ ಅದು ಏನೋ ಅಂತೂ ನನಗೆ ಗೊತ್ತಿಲ್ಲ, ನಾನು ಜ್ಯೋತಿಷ್ಯವನ್ನು ಕಲಿತೆ ಅಂತ ಅನ್ನೋಕ್ಕಿಂತಲೂ ಜ್ಯೋತಿಷ್ಯವೇ ನನಗೆ ಬಂದು ಒಳಗೆ ಸೇರ್ಕೊಂಡ್ಬಿಡ್ತು ಅಂತ ಅನ್ನಿಸ್ತಾ ಇದೆ. ಅದು ಕೂಡ ಭಗವಂತನ ಲೀಲೆ ಅಥವಾ ಆಟ ಅಂತ ಅನ್ನಬಹುದು. ಯಾಕಂದರೆ ಈ ಪ್ರಪಂಚದಲ್ಲಿ ಸುಮ್ಮನೆ ಯಾವುದೂ ನಡೆಯುವುದಿಲ್ಲ ಅಂತ ಹೇಳ್ತಾರೆ ನೋಡ್ರಿ. ಪ್ರಪಂಚದಲ್ಲಿ ಸುಮ್ಮನೆ ಯಾವುದೂ ನಡೆಯುವುದಿಲ್ಲ, ಅದೆಲ್ಲದಕ್ಕೂ ಒಂದೇನಾದರೂ ಕಾರಣ ಇರ್ತದೆ. ನಾನು ಜ್ಯೋತಿಷ್ಯದಲ್ಲಿ ಮುಂಚೆ ಸ್ವಲ್ಪ ಆಸಕ್ತಿ ಇತ್ತು ನನಗೆ, ಭವಿಷ್ಯ ಕೇಳ್ತಿದ್ದೆ ಅಲ್ಲೇ ಇಲ್ಲೇ, ನಂದು ಮುಂದಿನ ಭವಿಷ್ಯ ಹಾಗ ಹಾಗೆ ಹೀಗೆ ಅಂತ ಆ ಕುತೂಹಲ ಇತ್ತು ನನಗೆ. ಆದರೆ ಏನೋ ಅಂತೂ ಗೊತ್ತಿಲ್ಲ, ನನ್ನ ಜಾತಕದಲ್ಲಿ ಶನಿಯ ಮಹರ್ದಶೆ ಆರಂಭ ಆಗಿ ಯಾವಾಗ ಮ ಮಂಗಳನ ಅಂತರ್ದಶೆ ಬಂತು ನನಗೆ ಗೊತ್ತಿರಲಾರ್ದಂಗೆ ಈ ಗ್ರಂಥಗಳು ನನ್ನ ಮನೆಗೆ ಬಂದು ನೋಡ್ರಿ, ನನ್ನನ್ನು ಹುಡುಕೊಂಬಂದು ನಿಜವಾಗಲೂ. ಆವಾಗಲಿಂದ ಅದು ಏನೋ ಎಂತೋ ಗೊತ್ತಿಲ್ಲ, ನಾನು ಜ್ಯೋತಿಷ್ಯವನ್ನು ಓದಿದ್ನೋ ಜ್ಯೋತಿಷ್ಯವೇ ನನಗೆ ಓದಿಸ್ಲಿಕ್ಕೆ ಹೆಚ್ಚಿತೋ ಗೊತ್ತಿಲ್ಲ, ಅಂತೂ ಇಂತೂ ಅತಿಯಾದ ಅದರಲ್ಲಿ ಒಂದು ಆಸಕ್ತಿ ಮೂಡಿಬಿಡ್ತು ನನಗೆ. ಮತ್ತು ನನ್ನ ಜೀವನದೊಳಗೆ ಆ ಜ್ಯೋತಿಷ್ಯವನ್ನು ಅಭ್ಯಾಸ ಮಾಡುವಾಗ ನನಗೆ ಭಾಳ ಕಷ್ಟದ ಸಮಯ ಅದು. ಆ ಸಂದರ್ಭದಲ್ಲಿ ನನಗೆ ಅಸ್ತಮಾ ಅಟ್ಯಾಕ್ ಆಗಿತ್ತು, ಭಾಳ ಆರೋಗ್ಯದಲ್ಲಿ ಭಾಳ ತೊಂದರೆ. ಅಂಥದ್ರೊಳಗೆ ನಿದ್ದೆಗೆಟ್ಟು ಹಗಲು ರಾತ್ರಿ ಇದನ್ನು ಶೋಧ ಮಾಡಬೇಕು, ತಿಳ್ಕೋಬೇಕು ಅನ್ನೋದ್ರ ಕಡೆ ಗಮನ. ಸರಿಸುಮಾರು ಆರು ತಿಂಗಳು ಅಭ್ಯಾಸ ಮಾಡಿದ ಮೇಲೆ ನನಗೊಂದು ಹಿಡಿತ ಸಿಕ್ತು. ನಾನು ಮೊಟ್ಟ ಮೊದಲಿಗೆ ಅಭ್ಯಾಸ ಮಾಡಿದ್ದು ನನ್ನ ಜಾತಕ. ನಂತರ ನನಗೆ ಹಿರಿಯ ಮಗಳು ಸಾಯಿ ಕೃಪಾ ಹುಟ್ಟಿದ್ಲು. ಆವಾಗ ಸಾಯಿ ಕೃಪಾ ಎಂಬತ್ತೆಂಟರಲ್ಲಿ ಮದುವೆ ಆಯಿತು, ಮಾರ್ಚ್ ಆರನೇ ತಾರೀಕಿಗೆ ಎಂಬತ್ತೆಂಟು. ಎಂಬತ್ತೊಂಬತ್ತು ಮೇ ಮೂವತ್ತನೇ ತಾರೀಕಿಗೆ ನಮ್ಮ ಸಾಯಿ ಕೃಪಾ ಹಿರಿಯ ಮಗಳು ಹುಟ್ಟಿದ್ಲು. ಆ ಮಗಳ ಜಾತಕವನ್ನು ಕೂಡ ಶೋಧ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಅದು ಮಾಡಿಸ್ತು, ನಾನು ಮಾಡಿನಂತ ನನಗೆ ಹೇಳಲಿಕ್ಕಾಗಲ್ಲ, ಸಾಧ್ಯ ಇಲ್ಲ, ನೋ ಚಾನ್ಸ್. ಮಾಡ್ತಾ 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 ಒಂದು ಆರು ತಿಂಗಳಲ್ಲಿ ಒಂದಷ್ಟು ಅದರೊಳಗೆ ನನಗೆ ಹಿಡಿತ ಸಿಗಲಿಕ್ಕತ್ತು. ಇಲ್ಲ, ಇದರೊಳಗೆ ಸತ್ಯಾಂಶ ಐತಿ, ನೂರಕ್ಕೆ ನೂರು ಸತ್ಯಾಂಶ ಇಲ್ಲದೆ ಇದ್ದರೂ ಕೂಡ ಕನಿಷ್ಠ ಪ್ರತಿಶತ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟೇಜ್ ಇದರೊಳಗೆ ಸತ್ಯಾಂಶ ಐತಿ ಅನ್ನೋದು ನನಗೆ ಗೊತ್ತಾಯಿತು. ಮತ್ತು ಎಲ್ಲ ಶಾಸ್ತ್ರಗಳನ್ನು ತಗೊಳ್ರಿ ನೀವು, ಯಾವ್ದು ಬೇಕಾದರೂ ತಗೊಳ್ರಿ. ಬಹುತೇಕ ಗಣಿತಶಾಸ್ತ್ರ ಒಂದು ಸ್ವಲ್ಪ ನಿಖರವಾಗಿ ಇರ್ತದೆ. ಯಾಕಂದರೆ ಎರಡು ಎರಡಲೇ ನಾಲ್ಕು, ಹಾಂ ಎರಡು ಮೂರಲೇ ಆರು, ಇವೆಲ್ಲ ಏನದಾವಲ್ಲ ಕರೆಕ್ಟಾಗಿ ನಿಖರವಾಗಿ ಲೆಕ್ಕಕ್ಕೆ ಸಿಗ್ತಾವೆ.
ಅದ್ರಾಗ ಮತ್ತು ರೇಖಾಗಣಿತ ಅದೆಲ್ಲ ಹೋಗ್ಬಿಟ್ರೆ ಅಲ್ಲಿ ಮತ್ತೆ ಚೇಂಜ್ ಆಗ್ತದೆ ಸ್ವಲ್ಪ, ಅಲ್ಲಿ ಸಿಗಲ್ಲ. ಟ್ವೆಂಟಿ ಟೂ ಬೈ ಸೆವೆನ್ ಅಂತ ಒಂದು ಕ್ಯಾಲ್ಕುಲೇಷನ್ ಮಾಡ್ತಾರೆ, ಅಲ್ಲಿ ಸ್ವಲ್ಪ ಚೇಂಜಸ್ ಆಗ್ತಾವೆ, ಅಲ್ಲಿ ಅದು ಕೂಡ ನಿಖರವಾಗಿ ಇರೋದಿಲ್ಲ. ಬಹುತೇಕ ನನ್ನ ತಿಳುವಳಿಕೆ ಪ್ರಕಾರ ಅರ್ಥಶಾಸ್ತ್ರ ತಗೊಳ್ರಿ, ಸಮಾಜಶಾಸ್ತ್ರ ತಗೊಳ್ರಿ, ಸೈಕಾಲಜಿ ತಗೊಳ್ರಿ, ಯಾವ್ದು ತಗೊಂಡ್ರೂ ಕೂಡ ಹಂಡ್ರೆಡ್ ಪರ್ಸೆಂಟೇಜ್ ಅಕ್ಯುರೇಟ್ ಆಗಿ ಇಲ್ಲ. ಅವೆಲ್ಲ ಶಾಸ್ತ್ರಗಳು ಅಧ್ಯಯನ ಮಾಡ್ತಾ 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 ಹಾಗೆ ಕಾಲಾನುಕಾಲದಲ್ಲಿ ಬೇರೆ ಬೇರೆಯವರು ಬೇರೆ ಬೇರೆ ರೀತಿ ಸಂಶೋಧನೆಗಳನ್ನು ಮಾಡಿದ್ದಾರೆ. ಅದೇ ರೀತಿ ಈ ಜ್ಯೋತಿಷ್ಯದಲ್ಲೂ ಕೂಡ, ಜ್ಯೋತಿಷ್ಯ ಕೂಡ ನನ್ನ ತಿಳುವಳಿಕೆ ಪ್ರಕಾರ ಪ್ರತಿಶತ ಎಂಬತ್ತರವರೆಗೂ ನಿಖರವಾಗಿದೆ. ಕೆಲವು ಬಾರಿ ತೊಂಬತ್ತರ ತನಕ ಹೋಗ್ಬೋದೇನೋ. ಆದರೆ ಈ ಜ್ಯೋತಿಷ್ಯದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಲೋಪದೋಷಗಳು ಮೇಲ್ನೋಟಕ್ಕೆ ಕಾಣಿಸ್ತಾವೆ. ಬಟ್ ಇಲ್ಲಿ ಮುಖ್ಯವಾದದ್ದು ಏನಂತಂದ್ರೆ ಲೆಕ್ಕ ಸರಿ ಆಗ್ತದಲ್ಲ, ಸರಿ ಹೋಗ್ತದಲ್ಲ, ಅದು ಇಂಪಾರ್ಟೆಂಟು. ಉದಾಹರಣೆಗೆ ನೋಡ್ರಿ, ಚಂದ್ರ ಗ್ರಹ ಅಂತೀವಿ ನಾವು. ನಮ್ಮ ಜಾತಕದಲ್ಲಿ ಜ್ಯೋತಿಷ್ಯದಲ್ಲಿ ಅದಕ್ಕೆ ಗ್ರಹ ಅಂತ ಕರಿತೀವಿ. ಚಂದ್ರ ಅದು ಒಂದು ಗ್ರಹ, ಅದು ಮನಸ್ಸಿಗೆ ಸಂಕೇತ, ತಾಯಿಗೆ ಸಂಕೇತ ಅಂತ ಕರಿತೀವಿ ನಾವು. ಆದರೆ ಅದು ನಿಜವಾಗಲೂ ಗ್ರಹ ಅಲ್ಲ, ಉಪಗ್ರಹ. ಇನ್ನು ರವಿ, ಸೂರ್ಯ, ಅವನಿಗೂ ನಾವು ಗ್ರಹ ಅಂತ ಕರಿತೀವಿ, ಬಟ್ ಅವನು ಗ್ರಹ ಅಲ್ಲ, ಅವನು ನಕ್ಷತ್ರದೊಳಗೆ ಬರ್ತಾನೆ ಹೆಚ್ಚು ಕಮ್ಮಿ, ಅವನು ಗ್ರಹ ಆಗಲ್ಲ. ಮತ್ತು ರಾಹು ಕೇತು ಗ್ರಹಗಳು ಅದಾವನ್ರಿ? ರಾಹು ಕೇತು ಗ್ರಹಗಳು ಇಲ್ಲ, ಗ್ರಹಗಳಿಲ್ಲ. ಅವು ನಮ್ಮ ಭೂಮಂಡಲದ ಉತ್ತರ ಧ್ರುವ ದಕ್ಷಿಣ ಧ್ರುವ ಅಂತೇನು ಎರಡು ಭಾಗದವಲ್ಲ, ಆ ದಕ್ಷಿಣ ಧ್ರುವ ಉತ್ತರ ಧ್ರುವಗಳಿಗೆ ನಾವು ರಾಹು ಕೇತು ಅಂತ ಕರಿತೀವಿ. ಅಂದ್ರೆ ಅವು ಹಂಡ್ರೆಡ್ ಆ್ಯಂಡ್ ಏಯ್ಟಿ ಡಿಗ್ರಿ ಅಂತರದೊಳಗೆ ಯಾವಾಗಲೂ ಚಲಿಸ್ತಾವೆ. ಒಂದಕ್ಕೊಂದು ಸರಿಯಾಗಿ ನೂರ ಎಂಬತ್ತು ಡಿಗ್ರಿ ಒಳಗಡೆ ಚಲಿಸ್ತಾ ಇರ್ತಾವೆ. ಮೇಷರಾಶಿ ಹತ್ತನೇ ಡಿಗ್ರಿ ಒಳಗೆ ರಾಹು ಇದ್ದ ಅಂತಂದ್ರೆ ತುಲಾರಾಶಿ ಹತ್ತನೇ ಡಿಗ್ರಿ ಒಳಗೆ ಕೇತು ಇರ್ತಾನೆ ನೋಡ್ರಿ. ಅಂದ್ರೆ ಸರಿಯಾಗಿ ನೂರ ಎಂಬತ್ತು ಡಿಗ್ರಿ ಒಳಗೆ ಇರ್ತಾನೆ, ಕರೆಕ್ಟ್. ಅವು ಗ್ರಹಗಳಲ್ಲ, ಛಾಯಾಗ್ರಹಗಳು ಅಂತಾರೆ. ಆದರೆ ಇವೆಲ್ಲನೂ ನಾವು ಗ್ರಹಗಳಂತ ಲೆಕ್ಕಕ್ಕೆ ತಗೊಂಡು ಕ್ಯಾಲ್ಕುಲೇಷನ್ ಮಾಡ್ತೀವಿ, ಲೆಕ್ಕ ಮಾಡ್ತೀವಿ. ಎಲ್ಲ ನಾವು ಮೊದಲ ಮೂರು ಮೂರು ನಾಲ್ಕು ನಾಲ್ಕು ತಾಸು ಕೂತ್ಕೊಂಡು ಕಷ್ಟಪಟ್ಟು ಜಾತಕವನ್ನು ಹಾಕ್ತಿದ್ವಿ. ಮುಂದೆ ಬರ್ತಾ ಬರ್ತಾ ಸಾಫ್ಟ್ವೇರ್ ಬಂದು ಒಂದು ಹನ್ನೆರಡು ನೂರು ರೂಪಾಯ್ದು ಸಾಫ್ಟ್ವೇರ್ ತೊಗೊಂಡೆ, ಮುಂದೆ ಇಪ್ಪತ್ತಾರು ಸಾವಿರ ರೂಪಾಯ್ದು ಒಂದು ಸಾಫ್ಟ್ವೇರ್ ತೊಗೊಂಡೆ. ಅದರೊಳಗೆ ಅಧ್ಯಯನ, ಬೇರೆ ಬೇರೆ ಗ್ರಂಥಗಳು ಎಲ್ಲೆಲ್ಲಿ ಸಿಗ್ತಾವು, ಏನೇನು ಸಿಗ್ತಾವು ಅದು ಎಲ್ಲ ತೋರಿಸ್ಬೇಕನ್ನೋ ಹುಚ್ಚು, ಒಂದು ಹುಚ್ಚು.
ಆ ರೀತಿಯಲ್ಲಿ ನಾವು ಅದನ್ನು ಅಧ್ಯಯನ ಮಾಡಿದ್ದಾಗ್ಯದ. ಮತ್ತು ಈ ಭಾರತದೊಳಗೆ ನಾವು ನಿರಯನ ಪದ್ಧತಿಯೊಳಗೆ ಜ್ಯೋತಿಷ್ಯವನ್ನು ಹೇಳ್ತೀವಿ. ನಿರಯನ ಅಂದ್ರೆ ಏನಪ್ಪ ಅಂದ್ರೆ ಅಯನಾಂಶವನ್ನು ಹೊಂದಿಲ್ಲದೇ ಇರುವುದು. ಪಾಶ್ಚಿಮಾತ್ಯರು ಸಾಯನ ಪದ್ಧತಿಯಲ್ಲಿ ಅಧ್ಯಯನವನ್ನು ಮಾಡ್ತಾರೆ. ಸಾಯನ ಪದ್ಧತಿಯಲ್ಲಿ ಅವರು ಪ್ರಿಡಿಕ್ಷನ್ ಮಾಡ್ತಾರೆ, ಅಂದರೆ ಭವಿಷ್ಯ ನುಡಿತಾರೆ. ನಾವು ಭವಿಷ್ಯ ನುಡಿಯುವುದು ನಿರಯನ ಪದ್ಧತಿಯಲ್ಲಿ. ಅದು ಸಾಯನ, ಇದು ನಿರಯನ, ಇಷ್ಟೆಲ್ಲ ಆದರೂ ಕೂಡ ಭವಿಷ್ಯದಲ್ಲಿ ಮತ್ತೆ ಸತ್ಯಾಂಶಗಳು ಸಿಗ್ತಾವೆ. ನೂರಕ್ಕೆ ನೂರು ಸಿಗ್ತಾವಂತ ನನಗೇನು ಅನಿಸಿಲ್ಲ ಇನ್ನೂವರೆಗೂ. ಬೇರೆಯವ್ರಿಗೆ ಅನಿಸಿದೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಸತ್ಯಾಂಶ ಮಾತ್ರ ಇರೋದ್ರಿಂದ ನಾನು ಅದನ್ನು ಅವಾಗವಾಗ ಬಳಸ್ತಾ ಇರ್ತೀನಿ. ಅಯನಾಂಶದಲ್ಲಿ ಕೂಡ ಬಹಳ ವ್ಯತ್ಯಾಸಗಳು. ಬಿ ವಿ ರಾಮಣ್ಣವರ ಅಯನಾಂಶ, ಲೆಹರಿ ಅವನ ಅಯನಾಂಶ, ರ್ಯಾಫಲ್ ಅಯನಾಂಶ, ಜಿದ್ದು ಜಿ ಕೆ ಹಾಂ ಜಿ ಕೆ ಅವರ ಅಯನಾಂಶ, ಹೀಗೆ ಬೇರೆ ಬೇರೆ ಭಾಳ ಅದಾವು. ಎಲ್ಲ ಅಯನಾಂಶಗಳಲ್ಲೂ ಅಲ್ಪ ಸ್ವಲ್ಪ ವ್ಯತ್ಯಾಸಗಳದಾವು. ಆದರೆ ಒಟ್ಟಿನಲ್ಲಿ ಜ್ಯೋತಿಷ್ಯದಲ್ಲಿ ಸತ್ಯಾಂಶಗಳು ಅದಾವು ಅಂತ ನನಗನಿಸಿದೆ. ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಚೂರು ಜಾಸ್ತಿ ಮಾತಾಡ್ತೀನಿ. ಈಗ ಸಮಯ ಆಗ್ತಾ ಬಂತು. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ, ಬೇರೆದವ್ರಿಗೆ ಸಬ್ಸ್ಕ್ರೈಬ್ ಆಗಲಿಕ್ಕೆ ಹೇಳ್ರಿ, ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. Thank you sir, thank you very much.